ಚಿತ್ರದುರ್ಗ ಜಿಲ್ಲಾ ನಾನೂರ ಹದಿನೆಂಟು ಬಡಗಿದಾರರಿಗೆ ಸೈಟ್ ಮತ್ತು ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ಮನೆ ನಿರ್ಮಾಣ, ಇನ್ನೂರಕ್ಕೂ ಹೆಚ್ಚು ಸದಸ್ಯರು ಕೂಡಲೇ ಹಣವನ್ನು ಸಂದಾಯ ಮಾಡಲು ಒಂದು ತಿಂಗಳ ಗಡುವು. ಚಿತ್ರದುರ್ಗ ಜಿಲ್ಲಾ ಬಡಗಿ ಕೆಲಸಗಾರರ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ ಇಂದು ಪತ್ರಿಕಾಗೋಷ್ಠಿ ಏರ್ಪಡಿಸಲಾಯಿತು. ಜಿಲ್ಲಾ ಬಡಗಿದಾರರ ಸಂಘದ ಅಧ್ಯಕ್ಷರಾದ ಎ ಜಾಕೀರ್ ಹುಸೇನ್ ಮತ್ತು ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಚಿತ್ರದುರ್ಗ ಜಿಲ್ಲಾ ಅಧ್ಯಕ್ಷರಾದ ಎ ಜಾಕೀರ್ ಹುಸೇನ್ ರವರು, ಸುಮಾರು ಹದಿನೈದು ವರ್ಷಗಳ ಹಿಂದೆ ಖರೀದಿಸಿರುವ ಹತ್ತು ಎಕರೆ ಹದಿನೆಂಟು ಗುಂಟೆ ಜಮೀನು ಜಿಲ್ಲೆಯಲ್ಲಿರುವ ನಾನೂರ ಹದಿನೆಂಟು ಜನರಿಗೆ ಅನುಮೋದನೆಯಾಗಿದೆ. ಶಾಸಕರಾದ ವೀರೇಂದ್ರ ಪಪ್ಪಿರವರ ಸಹಕಾರದಿಂದ ನಗರಸಭೆಗೆ ಸಭೆಯಲ್ಲಿ ಮಂಜೂರಾತಿಯಾಗಿದೆ. ಜಮೀನನ್ನು ಕುಶಲಕರ್ಮಿಕರಿಗೆ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿ ಮನೆ ನಿರ್ಮಿಸಲು ಸರ್ಕಾರ ಅನುಮತಿ ನೀಡಿದೆ. ಆದರೆ ಸಂಘದಲ್ಲಿ ಇನ್ನೂರಕ್ಕೂ ಹೆಚ್ಚು ಸದಸ್ಯರು ಹಣವನ್ನು ನೀಡಿಲ್ಲ. ಇದರಿಂದ ಆರ್ಥಿಕ ಸಂಕಷ್ಟ ಎದುರಿಸುತ್ತಿದ್ದೇವೆ. ಸದಸ್ಯರು ಸುಳ್ಳು ಮಾತುಗಳನ್ನು ನಂಬಬೇಡಿ. ಸಂಘದಲ್ಲಿ ಸಂಪೂರ್ಣ ದಾಖಲೆ ಇದೆ, ಪರಿಶೀಲನೆ ಮಾಡಬಹುದು. ಹಣ ನೀಡದೇ ಇರುವವರಿಗೆ ಒಂದು ತಿಂಗಳು ಒಳಗೆ ಹಣವನ್ನು ಸದಸ್ಯರು ತಪ್ಪದೆ ಕಟ್ಟಬೇಕೆಂದು ಮನವಿ ಮಾಡಲಾಗುತ್ತದೆ. ನಂತರ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಸರ್, ಜಿಲ್ಲಾ ಬಡಗಿ ಕೆಲಸಗಾರ ಕ್ಷೇಮಾಭಿವೃದ್ಧಿ ಸಂಘದಿಂದ ನಾನು ಡಿಸ್ಟ್ರಿಕ್ಟ್ ಜಾಕೀರ್ ಹುಸೇನ್, ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್, ಇವರು ಡಿಸ್ಟ್ರಿಕ್ಟ್ ಕಾರ್ಯದರ್ಶಿ, ನಮ್ಮ ಡಿಸ್ಟ್ರಿಕ್ಟ್ ಖಜಾಂಚಿ, ನಮ್ಮ ಡೈರೆಕ್ಟ್ರು ಸುರೇಶ್ ಅಂತೇಳಿ, ಇವರು ಗಂಗಾಧರ್ ಸುರೇ ಡೈರೆಕ್ಟ್ರು, ಕೆ ಜಗದೀಶ್ ಜಗದೀಶ್ ಎಲ್ಲ ನಾವೆಲ್ಲ ಒಂದು ಕಾರ್ಯಕರ್ತರು ಪೂರ್ತಿ ಸೇರಿ ನಮ್ಮ ಸಂಘದಿಂದ ಇವತ್ತು ಒಂದು ಪ್ರೆಸ್ ಮೀಟಿಂಗ್ ಮಾಡ್ತಿದ್ದೀವಿ. ಏನಂದರೆ, ವಿಚಾರ ಏನಂದರೆ, ರಾಜೀವ್ ಗಾಂಧಿ ಸ್ಕೀಮಿಂದ ನಾನ್ನೂರ ಹದಿನೆಂಟು ಜನಕ್ಕೆ ಒಂದು ಫಲಾನುಭವಿ ಹೆಸರಲ್ಲಿ ಒಂದು ಜಮೀನು ಖರೀದಿ ಮಾಡಿದ್ವಿ. ಹತ್ತು ಎಕರೆ ಹದಿನೆಂಟು ಗುಂಟೆ ನಾವು ಖುದ್ದಾಗಿ ಜಮೀನು ಖರೀದಿ ಮಾಡಿ ಒಂದು ಒಳ್ಳೇದಾಗ್ತದೆ ಅಂತೇಳಿ ಒಂದು ಮನೆ ಕಟ್ಟೋ ಯೋಜನೆ ಒಂದು ಇಟ್ಕೊಂಡಿದ್ವಿ. ಒಂದು ಇವತ್ತಿಗೆ ಹದಿನಾರು ಹದಿನಾಲ್ಕು ವರ್ಷ ಆಗುತ್ತೆ. ಜನ ನಮಗೆ ಒಂದು ಅರ್ಧ ಪರ್ಸೆಂಟ್, ಒಂದು ಇಪ್ಪತ್ತು ಐವತ್ತು ಪರ್ಸೆಂಟ್ ನಮಗೆ ಸ್ಪಂದಿಸಿದ್ದಾರೆ, ಪೂರ್ತಿ ದುಡ್ಡು ಕಟ್ಟಿದ್ದಾರೆ. ಐವತ್ತು ಪರ್ಸೆಂಟ್ ಇನ್ನೂ ದುಡ್ಡು ಕಟ್ಟಿಲ್ಲ. ಏನು ಹೇಳ್ತಾರೆ, ಅದು ಆಗಿಲ್ಲ ಜಮೀನು, ಆ ಜಮೀನೇ ಇಲ್ಲ, ಏನೇನೋ ಹೇಳ್ತಾರೆ. ಪಾಪ ಅವ್ರಿಗೆ ತಿಳುವಳಿಕೆ ಕಮ್ಮಿ ಇರಬಹುದು. ಅದರಿಂದ ನಾವು ನಮಗೆ ಕೈಯಿಂದ ದುಡ್ಡು ಹಾಕಿ ನಾವು ಮಾಡಿದ್ದೀವಿ. ಅವರೂ ವಸೂಲಿ ಮಾಡಿದ್ದಾರೆ. ನಾವು ನಾವು ದುಡ್ಡು ಸಾಕಷ್ಟು ಅವ್ರು ಕೊಟ್ಟಿದ್ದಾರೆ. ಅವರೆಲ್ಲ ದಾಖಲೆ ಎಲ್ಲ ಕೊಟ್ಟು ನಾವು ಇದಕ್ಕೆ ಕೊಟ್ಟಿದ್ವಿ, ಮುನ್ಸಿಪಾಲ್ಟಿ ಕೊಟ್ಟಿದ್ವಿ. ಪಪ್ಪಿಯವರು, ಎಮ್ ಎಲ್ ಅವರು ಭಾಳ ಸಹಕಾರ ಮಾಡಿದ್ದಾರೆ ನಮಗೆ. ಭಾಳ ಮೊದಲಿಂದನೂ ಅವರು ನಮ್ಗೆ ಯಾವಾಗ ನಮ್ಮ ಇದಾಯಿತು, ನಮ್ಮ ರಾಜೀವ್ ಗಾಂಧಿ ಸ್ಕೀಮಿನ ಒಂದು ನಗರಸಭೆಯೊಳಗೆ ಮೀಟಿಂಗು ಮಾಡಿದ್ದಾರೆ. ಮೀಟಿಂಗ್ ಮಾಡಿ ಪಾಸ್ ಮಾಡಿದ್ದಾರೆ, ನೀವು ಜಲ್ದಿ ಜಲ್ದಿ ಮಾಡಿಕೊಡ್ರಪ್ಪ, ನಮ್ಮದು ಸ್ವಲ್ಪ ಪ್ರಾಬ್ಲಮ್ ಐತೆ, ರೋಡಿನ ಪ್ರಾಬ್ಲಮ್. ಆ ರೋಡಿಂದು ಸಾಲ ಆಗ್ತಿತ್ತು ಇವಾಗ. ಇವಾಗ ರೋಡಿಂದು ಅಲಿನೇಷನ್ ಕೊಟ್ಟಾರೆ ಅನ್ಮೂಲಿ ಸಾಹೇಬರು.
ಎಮ್ ಎಲ್ ಎ ಷಣ್ಮುಖಪ್ಪ ಅವರು ರೋಡಿಂದ ಹಾಕಿದ ತಕ್ಷಣ ಇದೂ ಚಾಲು ಆಗ್ತೈತೆ ನೋಡಿ. ಭಾಳ ಇದಾಗೈತೆ. ಸ್ವಲ್ಪ ನಮಗೆ ದುಡ್ಡಿಂದ ಕೊರತೆ ಆಗೈತೆ
ಇನ್ನು ಇನ್ನು ಅಂದಾಜು ಇನ್ನು ಎಷ್ಟು ಜನದ್ದು ಫಲಾನುಭವಿಗಳದ್ದು ಬರಬೇಕು ದುಡ್ಡು?
ಸರ್. ಇನ್ನು ನಮ್ಮದು ಫಿಫ್ಟಿ ಪರ್ಸೆಂಟ್ ಇನ್ನೂರು ಜನದ್ದು ದುಡ್ಡು ಬರ್ಬೇಕು ಸರ್.
ಹ್ಞೂ ಮತ್ತು ನೀವೇನಕ್ಕೆ ಆಕ್ಷನ್ ತೊಗೊಂಡಿದ್ದೀರಾ?
ಇನ್ನೂರು ಜನ, ಇನ್ನೂರ ಹತ್ತು ಜನದ್ದು ದುಡ್ಡು ಸರ್. ಏನು ಸರ್?
ನೀವೇನು ಕ್ರಮ ಕೈಗೊಂಡಿದ್ದೀರಾ ವಸೂಲಾತಿಗೆ?
ಸರ್, ಅವರಿಗೆ ನಾವು ಭಾಳ ಸತಿ ಕೊಡ್ರಪ್ಪ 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 ಅಂತೇಳಿ ಕೊಡ್ತಾ ಇಲ್ಲ, ಆಗಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ನಾವು ರಿಕಾರ್ಡ್ ಸಮೇತ ನಮ್ಮ ಹತ್ರ ಐತೆ, ದಾಖಲೆ ಸಮೇತ ಐತೆ ನಮ್ಮ ತಾಗೆ. ನಾವು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ವಿ ನಾವು. ಆಮೇಲೆ ಸಂಘದಿಂದ ಇದು ನಗರಸಭೆಗೆ ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ಅದು ತಿಳ್ಕೊಂಡು ಅವ್ರು ಕೊಡಲಿ, ನಮ್ಗೆ ಬಂದು ಮಾಹಿತಿ ತಿಳ್ಕೊಂಡು ಎಲ್ಲ ವಿಚಾರ ನಾವು ಹೇಳ್ತೀವಿ. ಏನಂದರೆ ದಾಖಲೆ ಸಮೇತ ಕೊಡ್ತೀವಿ ನಾವು ಅವ್ರಿಗೆ. ಸುಮ್ಮ ಸುಮ್ಮನೆ ನಾವು ದುಡ್ಡು ಯಾರ ತಗೋ ಇಸ್ಕೊತಾ ಇಲ್ಲ. ದಾಖಲೆ ನಮ್ಮ ಜಮೀನಿನ ದುಡ್ಡು ಕೊಡಲಿ ಸಾಕು ನಮಗೇನು. ರಾಜೀವ್ ಗಾಂಧಿ ಸ್ಕೀಮಿನ ಶಾಂಕ್ಷನ್ ಆಗೈತೆ. ವಿಶೇಷ ಅನ್ನದಾನ ನಾನ್ನೂರ ಹದಿನೆಂಟು ಜನಕ್ಕೆ, ನಾನ್ನೂರ ಹದಿನೆಂಟು ಜನಕ್ಕೆ ವಿಶೇಷ ಅನ್ನದಾನ. ಒಳ್ಳೆ ಅದು ಗ್ರ್ಯಾಂಟ್ ಆಗ್ತದೆ ಒಳ್ಳೆ. ಆಮೇಲೆ ಇವಾಗ ಕೋಟಿಗಟ್ಟಲೆ ಜಾಗ ಆಗೈತೆ, ಅರ್ಥ ಮಾಡ್ಕೊತಾ ಇಲ್ಲ ಇವರು ಜನಗಳು, ದುಡ್ಡು ಕೊಡ್ತಾ ಇಲ್ಲ. ದುಡ್ಡು ಕೇಳೋಕೆ ಹೋದರೆ ನೀವು ಆಗಿದ ಮೇಲೆ ಕೊಡ್ತೀವಿ ಅಂತ ಹೇಳ್ತಾರೆ. ನಾವು ಎಲ್ಲಿಂದ ನಾವು ಕೈಯಿಂದ ಹಾಕೋಣ ಸರ್? ಕೈಯಿಂದ ಐದು ಲಕ್ಷ, ಆರು ಲಕ್ಷ, ಹತ್ತು ಲಕ್ಷ ನಾವು ಹಾಕಿದ್ವಿ ಕೈಯಿಂದ. ಎಲ್ಲ ಕ್ಲೀನ್ ಮಾಡಿದ್ವಿ. ಬಂಡೆ ಇತ್ತು, ಗುಡ್ಡ ಇತ್ತು, ಪೂರ್ತಿ ಲೆವೆಲ್ ಮಾಡಿದ್ವಿ, ಪೂರ್ತಿ ಒಂದು ಲೆವೆಲಿಗೆ ಮಾಡಿದ್ವಿ.
ಈಗ ಸರ್ಕಾರನೂ ಸರ್ಕಾರದಿಂದ ಮಂಜೂರಾತಿ ಆಗಿದೆ, ಫಲಾನುಭವಿಗಳ ಪಟ್ಟಿನೂ ರೆಡಿ ಇದೆ.
ಮಂಜೂರಾತಿ ಆಗಿದೆ, ಆಗೈತೆ ಸರ್.
ಈಗ ಜನ ದುಡ್ಡು ಕೊಡಬೇಕಷ್ಟೇ. ದುಡ್ಡು ಕೊಟ್ಟರೆ ದುಡ್ಡು ಕೊಟ್ಟರೆ ಈಗ ಚಾಲು ಆಗುತ್ತೆ ಕೆಲಸ.
ದುಡ್ಡು ಕೊಡ್ತಾ ಇಲ್ಲ, ಫಿಫ್ಟಿ ಪರ್ಸೆಂಟ್ ಕೊಡ್ತಾ ಇಲ್ಲ. ಚಾಲು ಆಗ್ತದೆ ಸರ್. ನಮಗೆ ಆ ಸಣ್ಣ ಪುಣ್ಣಕ್ಕೆ ಅವೆಲ್ಲ ಕೊಡ್ತಾ ಇಲ್ಲ.
ಹೋಗಲಿ, ಅವ್ರಿಗೇನೋ ಗಡುವು ಕೊಟ್ಟಿದ್ದಾರೆ, ಇಷ್ಟು ದಿನ ಒಳಗಡೆ ನೀವು ಕಟ್ಟಬೇಕು, ಇಲ್ಲ ಅಂದರೆ ಆಕ್ಷನ್ ತೊಗೊಳ್ತೀವಿ ಅಂತ ಹೇಳೋದಕ್ಕೆ.
ಭಾಳ ಸತಿ ಪೇಪರ್ ಮುಖಾಂತರ ಸರ್, ಪೇಪರ್ ಮುಖಾಂತರ ಹೇಳಿದ್ವಿ, ಟಿ ವಿಯಲ್ಲಿ ಹೇಳಿದ್ವಿ, ಏನಾದ್ರೂ ಕೊಡ್ತಾ ಇಲ್ಲ. ಏ ಅದು ಆಗಲ್ಲ ಬಿಡ್ರಿ, ಜಾಕೀರಿಂದ ಆಗಲ್ಲ, ನಮ್ಮ ಜಿಲ್ಲಾ ಬಡಿಗೆ ಕೆಲಸದಿಂದ ಆಗಲ್ಲ. ರೇ ದಾಖಲೆ ಐತೆ ರೀ, ದಾಖಲೆ ಐತೆ ನೋಡ್ಕೊಳ್ಳಿ. ಹತ್ತು ಎಕರೆ ಹದಿನೆಂಟು ಕುಂಟೆ ರೆಡಿ ಐತೆ, ನಗರಸಭೆಗೆ ಕೊಟ್ಟಿದ್ದೀವಿ. ಅದು ಆಗಲ್ಲ, ಗೊತ್ತಾಗಲ್ಲ.
ಈಗ ಫಲಾನುಭವಿಗಳದ್ದು ದುಡ್ಡು ವಸೂಲಿ ಮಾಡೋಕ್ಕೆ ಏನು ಕ್ರಮ ಕೈಗೊಳ್ತೀರಾ? ಅವ್ರಿಗೇನು ಗಡುವು ಕೊಡ್ತಿದ್ದೀರಾ?
ಇವಾಗ ಒಂದು ತಿಂಗಳ ಒಳಗೆ, ಇದು ಮೇ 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 ಮೂವತ್ತನೇ ಒಳಗೂ ಮೇ ಮೂವತ್ತರೊಳಗೆ ಅವ್ರು ಕೊಟ್ಟಿದ್ರೆ ಅವ್ರದ್ದು ನಾವು ಹಾಕ್ಕೊಂತೀವಿ.
ಅದನ್ನು ನಿಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಏನು ತೀರ್ಮಾನ ಮಾಡಿದ್ದೀರಾ ಅದನ್ನು ಹೇಳಿ.
ಮೇ ಮೇ ಮೂವತ್ತೊಳಗೇನೆ ಕೊಡ್ಬೇಕು ಅವರು.
ಏನು
ಆಮೇಲೆ ಇಲ್ಲ ಅಂದರೆ ಕೈ ಬಿಡ್ತೀವಿ.
ಹ್ಞೂ
ದುಡ್ಡು ಕೈ ಬಿಡ್ಬೇಕು. ದುಡ್ಡು ಅವರು ಮೇ ಮೇ ತಿಂಗಳ ಲಾಸ್ಟ್, ಇನ್ನೊಂದು ತಿಂಗಳು ಹತ್ತು ದಿವಸ ಐತೆ. ಹತ್ತು ಹತ್ತು ಅಲ್ಲ, ಒಂದು ತಿಂಗಳು ಒಂದು ದಿವಸ ಐತೆ, ಒಂದು ತಿಂಗಳ ಕರೆಕ್ಟಾಗೈತೆ. ಅವ್ರು ಇದು ಲಾಸ್ಟ್. ಇದು ಯಾವುದೇ ಥರ ನಾವು ಮುಚ್ಚಮರೆ ಇಲ್ಲ.
ಕೊನೆಯ ಗಡುವು ಒಂದು ಒಂದು ತಿಂಗಳು ಕ ಗಡುವು ಕೊಡ್ತಾರೆ.
ಒಂದು ಭಾಳ ಸತಿ ಕೊಟ್ಟಿದ್ದೀವಿ, ಐದು ವರ್ಷದಿಂದ ಆರು ವರ್ಷದಿಂದ. ಇವ್ರ ತಪ್ಪು, ನಮ್ಮ ತಪ್ಪಿಲ್ಲ. ನಾವು ಹದಿನೈದು ವರ್ಷದಿಂದ ಮಾಡಿದೀವಿ ಅಂದರೆ ಜನ ಕೊಟ್ಟಿಲ್ಲ ದುಡ್ಡು.
ಆಯ್ತು, ಈಗ ಈಗ ಒಂದು ತಿಂಗಳು ಒಳಗಡೆ ಫಲಾನುಭವಿಗಳು ದುಡ್ಡು ಕಟ್ಟಬೇಕು ಸಂಘ ನಿಯಮ ಪ್ರಕಾರ, ಷರತ್ತು ಪ್ರಕಾರ.
ಕಟ್ಟಬೇಕು. ಹಾಂ ನಾವೇನು ತೆಗಿತೀವಿ ತೆಗಿತೀವಿ ತೆಗ್ದಾಕ್ತೀವಿ.
ಇಲ್ಲ ಅಂದರೆ ಅವ್ರ ಮೆಂಬರ್ ತೆಗಿತೀರ, ಮೆಂಬರ್ಶಿಪ್ಪು ಬೇರೆಯವ್ರಿಗೆ ಕೊಡ್ತೀರಾ?
ಹಾಂ, ಬೇರೆಯವ್ರಿಗೆ ಕೊಡ್ತೀವಿ, ಅವಕಾಶ ಕೊಡ್ತೀವಿ.
ಹ್ಞೂ
ನಾವು ಇವಾಗ ಚಾಲನೆ ಕೊಡಬೇಕು, ನಾವೆಲ್ಲ ಲೀಸ್ಟ್ ಕೊಡಬೇಕು, ಸಂಘದ ಲೀಸ್ಟ್ ಕೊಡ್ಬೇಕು.
ಹ್ಞೂ.
ಅದರಿಂದ ಏನು ನಾವು ಸಂಘದಿಂದ ತೀರ್ಮಾನ ಮಾಡ್ತೀವಿ ಅಷ್ಟು ದುಡ್ಡು ಕೊಡಬೇಕಾಗ್ತದೆ.